Hello everyone, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಏನು ಫೀಲಿಂಗ್ಸ್ ಇದೆ, ಏನು ಥಾಟ್ಸ್ ಇದೆ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿ, ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಹಾಗೆಯೇ ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನೀವು ಜನರಲ್ ಆಗೇ ತೊಗೋಬೇಕಾಗುತ್ತೆ. ನಿಮಗೆ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ನೀವು ಬಿಟ್ಬಿಡ್ಬೋದು. ಹಾಗೆಯೇ ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ನ ನಾನು ಸ್ಕ್ರೀನ್ ಮೇಲ್ಗಡೆ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಹಾಗೆಯೇ ನಿಮ್ಮ ಪರ್ಸನ್ ಬಗ್ಗೆ ನೆನೆಸ್ಕೊಳ್ಳಿ, ಕೇಳ್ಕೊಳ್ಳಿ, ನನ್ನ ಪರ್ಸನ್ ನನ್ನ ಬಗ್ಗೆ ಏನು ಥಿಂಕ್ ಮಾಡ್ತಾರೆ, ಏನು ಯೋಚಿಸ್ತಾ ಇದ್ದಾರೆ ಅಂತ ಕೇಳ್ಕೊಳ್ಳಿ. ಯೂನಿವರ್ಸ್ನ ಶಫಲ್ ಮಾಡ್ತಾಯಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ರೆಸ್ನೇಟ್ ಆದರೆ ರೆಸ್ನೇಟ್ ಆಯಿತಾ ಇಲ್ವಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ. ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇದ್ದಾರೆ ಅಂತ ನೋಡೋಣ. First card, Queen of Pentacle, Ten of Swords, Six of Wands, Seven of Pentacle, Eight of Pentacle, Seven of Wands, Two of Wands, Three of Swords ಬಂದಿದೆ. ಹಾಗೆಯೇ bottom of the deck Three of Wands ಬಂದಿದೆ. ನಿಮ್ಮ ಪರ್ಸನ್ ನಿಮ್ಮ ಜೊತೆಗೆ breakup ಆಗಿದೆ ಅಂತ ಅನ್ನಿಸ್ತಾ ಇದೆ. ಮದುವೆ ಕೂಡ ಆಗಿರ್ಬೋದು, ನಿಮ್ಮದು ಕೂಡ ಮದುವೆ ಆಗಿರ್ಬೋದು ಅಂತ ಅನ್ನಿಸ್ತಾ ಇದೆ. ಇಲ್ಲಿ ನಿಮಗೆ ಮದುವೆ ಆಗಿದೆ, ಅವರು ನಿಮ್ಮ ಎಕ್ಸ್ ಕೂಡ ಆಗಿರ್ಬೋದು. ನೀವು ಯಾರಿಗೋಸ್ಕರ ಈ ರೀಡಿಂಗ್ನ ನೋಡ್ತಾ ಇದ್ದೀರಾ ಅವರು ನಿಮ್ಮ ಎಕ್ಸ್ ಆಗಿರ್ಬೋದು. ಓಕೆ, ಅವ್ರಿಗೂ ಕೂಡ ಮದುವೆ ಆಗಿರ್ಬೋದು, ಅಥವಾ ನಿಮಗೆ ಮದುವೆ ಆಗಿದೆ, ಅವರು ನಿಮ್ಮ ಎಕ್ಸ್ ಕೂಡ ಆಗಿರ್ಬೋದು. ಅವ್ರಿಗೆ ಮದುವೆ ಆಗಿದ್ದರೆ ಹೋಪ್ಫುಲ್ಲಿ ಅವರು ಮತ್ತೆ ವಾಪಸ್ ಬಂದರೆ, ಎಲ್ಲೋ ಒಂದು ಕಡೆ ಈ ಪರ್ಸನ್ ಮತ್ತೆ ನನಗೆ ವಾಪಸ್ ಬಂದರೆ ಅಂತ ಮನಸ್ಸಲ್ಲಿ ಯೋಚನೆ ಇದೆ ಅಂತ ಅನ್ನಿಸ್ತಾ ಇದೆ. ಅಥವಾ ನಿಮ್ಮ ಮದುವೆ ಆಗಿದ್ದರೆ ಈ ಪರ್ಸನ್ ಯೋಚಿಸ್ತಾ ಇದ್ದಾರೆ ನೀವು ಮತ್ತೆ ಅವ್ರ ಜೀವನದಲ್ಲಿ ಬರ್ತೀರಾ ಅಂತ.
ಮದುವೆನೇ ಆಗಿಲ್ಲ ಅಂದರೆ ಇಲ್ಲಿ ಹಾರ್ಟ್ ಬ್ರೇಕ್ ತೋರಿಸ್ತಾ ಇದೆ. ಇದು ನಿಮ್ಮ ಪಾಸ್ಟ್ ಕನೆಕ್ಷನ್ ಅನ್ನಿಸ್ತಾ ಇದೆ. ಹಾಗೆಯೇ ಇಲ್ಲಿ breakup ಸಿಚುವೇಷನ್ ಇದೆ, separation ಸಿಚುವೇಷನ್ ಇದೆ ಅಂತ ಅನ್ನಿಸ್ತಾ ಇದೆ. ಇನ್ನೂ ಹೋಪ್ ಇಟ್ಕೊಂಡಿದ್ದೀರಾ ಈ ಲವ್ ಬಗ್ಗೆ ಅಂತ ಅನ್ನಿಸ್ತಾ ಇದೆ. ಹೋಪ್ಫುಲ್ಲಿ ಎಲ್ಲ ಮೊದಲಿನ ಥರ ಆದರೆ ಇನ್ನೊಂದು ಸರಿ ಮತ್ತೆ ನಾ ಈ ಪರ್ಸನ್ ನನ್ನ ಹತ್ರ ವಾಪಸ್ ಬಂದರೆ ನಾನು ಅವ್ರನ್ನ ಒಪ್ಕೊತೀನಿ, ಅವ್ರು ಮತ್ತೆ ವಾಪಸ್ ಬಂದರೆ ಈ ಮೊದಲು ನಾನು ಮಾಡಿದ ತಪ್ಪನ್ನು ಮತ್ತೆ ನಾನು ಮಾಡೋದಿಲ್ಲ ಅಂತ ನೀವು ನಿಮ್ಮನ್ನು ಜಾಸ್ತಿ ಬ್ಲೇಮ್ ಮಾಡ್ಕೋತಾ ಇದ್ದೀರಾ. ಬಹುಶಃ ನಾನು ಆ ತಪ್ಪು ಮಾಡಿಲ್ಲ ಅಂದಿದ್ದರೆ ಅವ್ರು ನನ್ನ ಜೊತೆನೇ ಇರ್ತಿದ್ರು, ನನ್ನ ಜೀವನದಿಂದ ಹೊರಗೆ ಹೋಗ್ತಾ ಇರಲಿಲ್ಲ. ಅಕಸ್ಮಾತ್ ನಾನು ಈ ಥರ ಇದ್ದಿದ್ದರೆ ಅವ್ರು ನನ್ನ ಜೊತೆನೇ ಇರ್ತಿದ್ರು, ಯಾವತ್ತೂ ನನ್ನ ಬಿಟ್ಟು ಹೋಗ್ತಾ ಇರಲಿಲ್ಲ. ಈ ಹಾರ್ಟ್ ಬ್ರೇಕ್ ನನ್ನ ಜೀವನದಲ್ಲಿ ಆಗೋಕ್ಕೆ ನಾನೇ ಕಾರಣ ಅಂತ ನೀವು ಫೀಲ್ ಮಾಡ್ಕೊತಾ ಇರ್ಬೋದು, ಅಥವಾ ನಿಮ್ಮ ಪರ್ಸನ್ ಕೂಡ ಈ ಥರ ಯೋಚಿಸ್ತಾ ಇರ್ಬೋದು. ಇದು ಏನೆಲ್ಲ ಆಗಿದೆ ನನ್ನಿಂದಲೇ ಆಗಿದೆ, ಅಕಸ್ಮಾತ್ ನಾನು ಹಾಗೆ ಮಾಡಿರಲಿಲ್ಲ ಅಂದಿದ್ದರೆ ಹಾಗಾಗ್ತಾ ಇರಲಿಲ್ಲ ಅಂತ, ಅವ್ರು ಮತ್ತೆ ವಾಪಸ್ ಬಂದರೆ ನಾನು ಈ ಥರ ಇರ್ತೀನಿ, ಅವ್ರ ಸಲುವಾಗಿ ನಾನು ಸ್ಟ್ಯಾಂಡ್ ತೊಗೊಳ್ತೀನಿ, ಅವ್ರಿಗಾಗಿ ಈ ಥರ ನಾನು ಫೈಟ್ ಮಾಡ್ತೀನಿ. ಇಲ್ಲಿ ಏನು ಪ್ರಾಬ್ಲಮ್ ಕಾಣಿಸ್ತಾ ಇದೆ ಅಂದರೆ ಇದೆಲ್ಲ ನಿಮಗೆ ಇಂಪಾಸಿಬಲ್ ಅಂತ ನಿಮಗೆ ಫೀಲ್ ಆಗ್ತಾ ಇದೆ. ಇದು ತುಂಬ ಕಷ್ಟ ಇದೆ, ಮತ್ತೆ ವಾಪಸ್ ಅದೇ ಥರ ಮೊದಲಿನ ಥರ ಆಗೋದಕ್ಕೆ, ಮತ್ತೆ ವಾಪಸ್ ಬರೋಕ್ಕೆ ತುಂಬ ಡಿಫಿಕಲ್ಟ್ ಇದೆ. ಹಾಗಾಗಿ ನೀವು ಇಂಪಾಸಿಬಲ್ ಅಂತ ಥಿಂಕ್ ಮಾಡ್ತಾ ಇದ್ದೀರಾ. ಇಲ್ಲಿ 3 ಆಫ್ ವ್ಯಾಂಡ್ಸ್ ಬಂದಿರೋದ್ರಿಂದ ಇದು ಒಂದು ಪಾಸಿಟಿವಿಟಿ ಕಾರ್ಡ್ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ ಫ್ಯೂಚರಲ್ಲಿ ಹೋಪ್ ಇದೆ ಅಂತ ಅನ್ನಿಸ್ತಾ ಇದೆ. ಇವಾಗಲೂ ಹೋಪ್ ಇದೆ, ಹಾಗಾಗಿ ಇನ್ನೂ ವೇಟ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಅದು ನೀವಾಗಿರ್ಬೋದು ಅಥವಾ ನಿಮ್ಮ ಪರ್ಸನ್ ಆಗಿರ್ಬೋದು, ನಿಮ್ಮಿಬ್ಬರಿಗೂ ಈ ಬಗ್ಗೆ ಯೋಚನೆ ಇರಬಹುದು. ಈ ಥರ ಮತ್ತೆ ಹೋಪ್ ಇದೆ ಅಂತ ಅನ್ನಿಸ್ತಾ ಇದೆ. ಇಬ್ಬರು ಸಪ್ರೇಟಾಗಿ ಇಬ್ಬರು ನಿಮ್ಮ ಜೀವನದ ಬಗ್ಗೆ ಫೋಕಸ್ ಮಾಡಿ ಇವಾಗ ಮತ್ತೆ ನೀವು ಒಬ್ಬರು ಜೀವನದಲ್ಲಿ ಒಬ್ಬರು ವಾಪಸ್ ಬರ್ತಾ ಇದ್ದೀರಾ. ಒಂದು ಟೈಮಲ್ಲಿ ಸಿಂಗಲ್ ಆಗಿದ್ದು ನೀವಿಬ್ಬರು ಮತ್ತೆ ವಾಪಸ್ ಜೀವನದಲ್ಲಿ ಬರ್ತಾ ಇದ್ದೀರಾ, ಒಂದಾಗ್ತಾ ಇದ್ದೀರಾ. ಈ ವ್ಯಕ್ತಿ ನಿಮ್ಮ ಎಕ್ಸ್ ಆಗಿರ್ಬೋದು. ಮೇನ್ ಮೆಸೇಜ್ ಏನಂದರೆ ಅವರು ಥಿಂಕ್ ಮಾಡ್ತಾ ಇದ್ದಾರೆ, ಅವ್ರು ಅಂದ್ಕೊಳ್ತಾ ಇದ್ದಾರೆ, ಅವ್ರ ಜೀವನದಲ್ಲಿ ಎಲ್ಲ ಇದೆ, ಏನು ಕೊರತೆ ಅಂದರೆ ನೀವೊಬ್ಬರೇ, ನೀವು ಮಾತ್ರ ಅವ್ರ ಜೀವನದಲ್ಲಿ ಏನೋ ಒಂದು ಇಲ್ಲ ಅಂದರೆ ಅದು ನೀವು ಮಾತ್ರ ಅಂತ ಅನ್ನಿಸ್ತಾ ಇದೆ. ಹಾಗೆಯೇ ಅದು ನೀವೇ. ಓಕೆ, ಜೀವನದಲ್ಲಿ ಎಲ್ಲ ಸಿಕ್ಕಿದೆ ಅವ್ರಿಗೆ, ಎಲ್ಲ ಇದೆ, ಎಲ್ಲ ಚೆನ್ನಾಗಿ ನಡೀತಾ ಇದೆ, ಎಲ್ಲ ಸರಿಯಾಗಿದೆ. ಬಟ್ ಈ ಒಂದು ವಿಷಯದಲ್ಲಿ ಅವ್ರು ವರ್ಕ್ ಮಾಡಬೇಕು. ನೀವು ಅವ್ರಿಗೆ ಹ್ಯಾಪಿನೆಸ್ ಇದ್ದ ಹಾಗೆ ನೀವು ಮತ್ತೆ ಅವ್ರ ಲೈಫಲ್ಲಿ ಬಂದರೆ ಅವ್ರ ಲೈಫ್ ಮತ್ತೆ ಕಂಪ್ಲೀಟ್ ಆಗುತ್ತೆ, ಮತ್ತೆ ಎಲ್ಲ ಸರಿ ಹೋಗುತ್ತೆ. ನೀವಿಲ್ಲದೆ ಅವ್ರ ಲೈಫಲ್ಲಿ ತುಂಬ ಲಾಸ್ನ ಫೀಲ್ ಮಾಡ್ತಾ ಇದ್ದಾರೆ, ತುಂಬ ಒಂಟಿತನನ ಫೀಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೇಮ್ ನಿಮಗೂ ಕೂಡ ಹೀಗೆ ಅನ್ನಿಸ್ತಾ ಇರ್ಬೋದು. ನಿಮ್ಮ ಜೀವನದಲ್ಲೂ ಕೂಡ ಎಲ್ಲ ಇರ್ಬೋದು, ಎಲ್ಲ ಚೆನ್ನಾಗಿ ಜೀವನ ನಡೀತಾ ಇರಬಹುದು. ಒಂದೇ ಕೊರತೆ ಅಂದರೆ ಅವರು ಮನಸ್ಸಲ್ಲಿ ಒಂದು ನೋವಿದೆ, ಈ ಪರ್ಸನ್ ಇಲ್ಲ ನಿಮ್ಮ ಜೊತೆ, ನಿಮ್ಮ ಲೈಫಲ್ಲಿ ಇಲ್ಲ ಅನ್ನೋ ನೋವು ಇದೆ ಅಂತ ಅನ್ನಿಸ್ತಾ ಇದೆ. ನಿಮ್ಮಿಬ್ರಿಗೂ ಕೂಡ ಈ ಥರ ಫೀಲ್ ಆಗ್ತಾ ಇರ್ಬೋದು.
ಓಕೆ, ಇಲ್ಲಿ ತುಂಬ 3 3 ಕಾಣಿಸ್ತಾ ಇರೋದ್ರಿಂದ ನಿಮ್ಮ ಡೇಟ್ ಆಫ್ ಬರ್ತ್ ಅಥವಾ ಅವರ ಡೇಟ್ ಆಫ್ ಬರ್ತ್ 3 ಆಗಿರ್ಬೋದು ಅಥವಾ 7 ಕೂಡ ಆಗಿರ್ಬೋದು. ಇದಿಷ್ಟು ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಥಿಂಕ್ ಮಾಡ್ತಾರೆ, ಏನು ಫೀಲ್ ಮಾಡ್ತಾರೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ, ರೆಸ್ನೇಟ್ ಆಗಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ವಿಡಿಯೋನ ಲೈಕ್ ಮಾಡಿ. ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ, ಇದೇ ಥರ ರೀಡಿಂಗ್ಸ್ ಬೇಕು ಅಂದರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ನನ್ನ ನಂಬರ್ಗೆ WhatsApp ಮಾಡಿ. Okay, thank you.